ಹೇಳಿ.
ಇವತ್ತಿನ ಪತ್ರಿಕಾಗೋಷ್ಠಿ ಏನಪ್ಪ ಅಂದರೆ, ಕಬ್ಬು ಸುಟ್ಟಿರ್ತಕ್ಕಂಥದ್ದು ತಕ್ಷಣ ಪರಿಹಾರ ಕೊಡ್ರಿ ಅಂತ ಜಿಲ್ಲಾಧಿಕಾರಿಗೆ ಮನವಿ ಕೊಡ್ತಾ ಇದ್ದೀವಿ. ಈಗ ತಾನೇ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಆಯಿತು, ಸವಿಸ್ತಾರವಾಗಿ ತಿಳಿಸಿದ್ದೇನೆ. ತಾವು ಕೂಡ ಯೂಟ್ಯೂಬ್ನವರಾದರೂ ಕೂಡ ನೀವು ಜಿಲ್ಲೆಯಲ್ಲಿ ಸುಮಾರು ಮಾರ್ಚ್ ತಿಂಗಳಿಂದ ಹೋರಾಟ ಮಾಡ್ತಕ್ಕಂಥ ಆಂದೋಲನಕ್ಕೆ ಸಂಪೂರ್ಣವಾದಂಥ ಬೆಂಬಲ ಕೊಟ್ಟಿರ್ತಕ್ಕಂಥ ತಾವು ತಮ್ಮ ಮೇಲೆ ಸಂಪೂರ್ಣ ವಿಶ್ವಾಸ ಇದ್ದು ತಾವು ಕೂಡ ಈ ಬಿತ್ತನೆ ಸರಿಯಾದ ರೀತಿಯಲ್ಲಿ ಬಿತ್ತಿರಿ ಅಂತಕ್ಕಂಥ ಅನುಭವದಗೋಸ್ಕರ ಈ ನಮ್ಮದು ಏನು ಕೌಲ್ಗಾಬಿ ಸರ್ವೆ ನಂಬರ್ದಲ್ಲಿ ಏನದ 4-4 ಎಕರೆ ಏನದ ಅದು ಏನದ ಕಬ್ಬು ಸುಟ್ಟದ 8 ಎಕರೆ ಇಬ್ಬರು ಅಣ್ತಮ್ರದು. ಅದು ಎಟ್ ಎ ಟೈಮ್ ರಾತ್ರಿ 10:30 11 ಗಂಟೆಗೆ ಗೊತ್ತಾಗ್ಯದ, ನಿಮ್ಮ ಹೊಲ್ದಾಗ ಯಾಕೋ ಉರಿ ಕಂಡಂಗೆ ಕಾಣತ್ತೆ ನೋಡ್ರಿ, ಬೆಂಕಿ ಕಂಡಂಗೆ ಕಾಣತ್ತೆ ನೋಡ್ರಿ ಅಂತಂದಾಗ ಅವಾಗ ಓಡ್ಕೋತ ಹೋಗತನ ಅವಾಗ ಗಾಳಿಗಾಗಿ ಪೂರ 8 ಎಕರೆಗೆ 8 ಎಕರೆ ಪೂರ ಸಂಪೂರ್ಣವಾಗಿ ಸುಟ್ಟು ಹೋಗ್ಯದ. ಹ್ಯಾಂಗೆ ಮಾಡ್ಬೇಕಂತ ಎದೆ ಹೊಡ್ಕೊಂಡು ಇವತ್ತು ಇವ್ರ ವಿಚಾರ ಹ್ಯಾಂಗೆ, ರೈತರ ವಿಚಾರ ಹ್ಯಾಂಗದ ಅಂದ್ರೆ ಒಂದು ವರ್ಷ ಸತತವಾಗಿ ಮೆಹನತ್ ಮಾಡಿದ್ದಾರೆ, ಗೊಬ್ಬರ ನೀರು ಹಾಕೋದು ಆಯ್ತು. ಇದೇ ತಿಂಗಳು ಅದು ಕಟಾವಿಗಿತ್ತು ಕಬ್ಬು, ಈಗ 25-26 ತಾರೀಕು ಕಟಾವಿಗಿತ್ತು. ಒಯ್ಯವ್ರನ್ನೂ ಇದ್ರು ಕಬ್ಬು ಫ್ಯಾಕ್ಟ್ರಿಗೆ. ಆದ್ರೆ ಅವ್ರ ಕಷ್ಟದಲ್ಲಿ ನಿರಾಶೆ ಆಗಿ ಅಳುವು ಕರಿ ಮಾಡಿದಾಗ ಸೋಮು ಸಾವ್ಕಾರರು ಭೇಟಿಯಾದರು. ನಾವು ಅವರು ಕಲ್ತಿ, ನಾವು ಸೋಮು ಅವರು ಚಿಲ್ದ್ರಲ್ಲಿ ನಮ್ಮದು ಗುರಾಣಗೌಡರು ಎಲ್ಲನೂ ಮಾರ್ಚಿಂದ ಹೋರಾಟ ಮಾಡಿದಾಗ ದಯಾನಂದ ಪಾಟೀಲ್ ಗಮನಕ್ಕೆ ತರಮಂತೇಳಿ ನಮ್ಮ ಗಮನಕ್ಕೆ ಬಂದರು. ಅಳ್ಕೋತಾ ರೈತರು ಹೇಳಿದ್ರು, ಸರ್ ಹಿಂಗಾಗ್ಯದ, ದಯವಿಟ್ಟು ಹೌದಲ್ಲಪ್ಪ ರೈತನ ಕಷ್ಟ ಅದಲ್ಲ ಅಂತಕ್ಕದ್ದು ನೋಡಿಕೊಂಡು ನಾನು ಸ್ವತಃ ಹೊಲಕ್ಕೆ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ನೋಡಿ ತಹಸೀಲ್ದಾರ್ ಕರೆಸಿ, ತಲಾಟಿ ಕರೆಸಿ, ಸರ್ಕಲ್ ಇನ್ಸ್ಪೆಕ್ಟ್ರು, ಪೊಲೀಸ್ನವ್ರಿಗೆ ಕರೆಸಿ ಇನ್ಸ್ಪೆಕ್ಷನ್ ಮಾಡಿ ಎಲ್ಲವನ್ನೂ ಕಾಗದ ಪತ್ರ ರೆಡಿ ಮಾಡಿದ್ವಿ. ಎಲ್ಲ ತಯಾರು ಮಾಡ್ಕೇಸಿ ಇವತ್ತು ಸಾಯಂಕಾಲ ಮಟ್ಟಿಗೆ ಏನದ ನಾವೇನದ ಜಿಲ್ಲಾಧಿಕಾರಿಗೆ ಮನವಿ ಕೊಡ್ತೀವಿ. ತಕ್ಷಣ ಇವರಿಗೆ ಹೋದ ವರ್ಷ 2900 ರೂಪಾಯಿ ಇತ್ತು ಒಂದು ಟನ್ನಿಗೆ, ಈ ವರ್ಷ ಹೆಚ್ಚಿಗೆ ಆಗ್ಯದ. ನಮ್ಮ ಆಂದೋಲನ ನಮ್ಮದು ಪ್ರಯತ್ನಕ್ಕಾಗಿ ಸ್ವಲ್ಪ ಹೆಚ್ಚಿಗೆ ಕೊಟ್ಟದ್ರೆ ಅದನ್ನೂ ಏನು ಅಷ್ಟು ನಮ್ಮ ಸಮಂಜಸ ಇಲ್ಲ. ನಾವು 3300 ಹೇಳಿ 300 ಕೊಡ್ತಾ ಅಂದ್ರೆ ರಾಜ್ಯ ಸರ್ಕಾರ ಅದನ್ನು ಸುಳ್ಳು ಹೇಳಿದೆ. ಫ್ಯಾಕ್ಟ್ರಿ ಒಂಥರ ತಾರತಮ್ಯ ಮಾಡ್ತಾಯಿದ್ದಾರೆ. ಹಾಗಾಗಿ ನಮಗೆ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯನ ಬಗೆಹರಿಸಿ ಪರಿಹಾರ ಕೊಡಬೇಕಂತಕ್ಕಂಥದ್ದು. ಹಾಗಾಗಿ ಈ ಸಾರಿ ನಾವು ಒಂದು ಟನ್ನಿಗೆ 3000 ಅಂದ್ರೂ ಕೂಡ ಒಂದು ಎಕರೆಗೆ 1,20,000 ಆಯಿತು. ಸರಾಸರಿ 4 ಎಕರೆಗೆ ಒಂದು ಅನ್ನೋದು ಸರಾಸರಿ ಒಂದು 20 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕಂತಕ್ಕಂಥದ್ದು. ಈ ಇಬ್ಬರು ಅಣ್ಣತಮ್ಮರು ಇವು ಬಹಳ ಪ್ರಯತ್ನ ಮಾಡಿದ್ದಾರೆ. ಇವರಿಗೆ ಏನದ ಅವ್ರಿಗೆ 20 ಲಕ್ಷ, ಇವ್ರಿಗೆ 20 ಲಕ್ಷ, 40 ಲಕ್ಷ ರೂಪಾಯಿ ಪರಿಹಾರ ಜಿಲ್ಲಾಧಿಕಾರಿ ಕೊಡಬೇಕಂತಕ್ಕಂಥದ್ದು ನನ್ನ ಮನವಿ ಇದೆ. ಇದನ್ನು ಈ ಮನವಿ ಅವರು ಅತ್ಯಂತ ಪ್ರಮುಖವಾಗಿ ಸ್ವೀಕಾರ ಮಾಡಿ, ಅತ್ಯಂತ ಬಡವರು, ಬಡ ರೈತರು ಇವತ್ತು 2-3 ವರ್ಷಗಳ ಕಾಲ ಅವ್ರು ಏನು ಯಾವುದೇ ಬೆಳೆ ಬೆಳೆದಿಲ್ಲ. ಇವತ್ತಿನ ಪರಿಸ್ಥಿತಿ ಗಂಭೀರದ. ಅವ್ರು ನೇಣು ಹಾಕೊಂತಕ್ಕಂಥ ಶಕ್ತಿ ಅವ್ರು ನನಗೆ ಹೇಳಿದರು, ಇಲ್ಲೇ ಇದಾರೆ ನೋಡ್ರಿ ಇವ್ರು ಕಾಕ, ನೋಡ್ರಿ ಗೌಡ್ರೆ ಇದೇನು ಸರಿ ಹೋಗಲಿ ಅಂದ್ರೆ ನಾ ಊರ್ಲ್ ಹಾಕೊಂಡು ಸಾಯ್ಬೇಕಾಗ್ತದೆ, ಸಣ್ಣ ಸಣ್ಣ ಮಕ್ಕಳು ಪರಿಸ್ಥಿತಿ ಗಂಭೀರದ, ಹ್ಯಾಂಗೆ ಮಾಡಲಿ ಅಂತ. ಬ್ಯಾಂಕ್ ಲೋನ್ ಬೇರೆ ಇದೆ, ಬ್ಯಾಂಕ್ನವರು ಇಲ್ಲ ಕಬ್ಬು ಕಟಾವಾದ ನಂತರ ಕೊಡ್ತೀನಪ್ಪ ನಿಮ್ಮ ಸಾಲ ಅಂತ ಹೇಳ್ಯಾರಂತ. ಈಗ ಅವ್ರು ಹ್ಯಾಂಗೆ ಮಾಡಬೇಕು ಏನೋ ಚಿಂತಾಜನಕದಲ್ಲಿದ್ದಾರೆ. ಇಂಥ ಸಮಯದಲ್ಲಿ ಸರ್ಕಾರ ರೈತನ ಪರವಾಗಿ ಬರಬೇಕಂತಕ್ಕಂಥದ್ದು ಈ ಪತ್ರಿಕಾಗೋಷ್ಠಿ ಇದೆ. ಮತ್ತು ಅತ್ಯಂತ ಪ್ರಮುಖವಾದಂಥ ಯೂಟ್ಯೂಬ್ನವ್ರನ್ನು ಕೂಡ ನನ್ನ ರಿಕ್ವೆಸ್ಟ್ ಅದ, ಸಂಪೂರ್ಣವಾಗಿ ಈ ಬಿತ್ತನೆಯನ್ನು ಇಡೀ ರೈತರಿಗೆ ಗೊತ್ತಾಗಲಿ ಅಂತಕ್ಕಂಥ ವಿಚಾರನ ಇವತ್ತು ಪ್ರಸ್ತಾವನೆ ಮಾಡ್ತೇನೆ. ದಯಾನಂದ್ ದಯಾನಂದ್ ಪಾಟೀಲ್, ನವ ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ.
ಒಂದ್ ವೇಳೆ ಇವ್ರ ಪರಿಹಾರ
ಪರಿಹಾರ ನೀಡಿಲ್ಲ ಅಂದ್ರೆ ನಾನೇನು ಹೇಳಿದ್ದೀನಿ, ಇವ್ರ ಪರಿಹಾರ ಒಂದು ವೇಳೆ ಜಿಲ್ಲಾಧಿಕಾರಿಗಳು ನಮಗೆ ಸಮಂಜಸ ಪರಿಹಾರ ಕೊಡಲಿಲ್ಲ ಅಂದರೆ ಇದನ್ನು ಒಂದು ಇನ್ನೊಂದು ರೂಲ್ ಇದೆ. ಏನಿದೆ ಅಂದರೆ ಸರ್ಕಾರಕ್ಕೆ ಬರೋದು ಕ್ಯಾಬಿನೆಟ್ದಲ್ಲಿ ಇಟ್ಟು ಇದು ಇಮಿಡಿಯೇಟ್ಲಿ ಅಂದರೆ ಇನ್ಸಿಡೆಂಟ್ ದಿಟ್ಟು ಭಾಳ ದೊಡ್ಡ ಪ್ರಮಾಣ ಇನ್ಸಿಡೆಂಟ್ ಅಂದ್ರೆ ಸತ್ತ ಹಾಗೆ ಅಂಥವನಿಗೆ ಪರಿಹಾರ ಕೊಡಬೇಕು ಅಂತ ಒಂದು ಆ್ಯಕ್ಟ್ ಇದೆ. ಆ ಪ್ರಕಾರ ಹೋಗಿ ನಮಗೇನದ ಪರಿಹಾರ ಕೊಡಿಸ್ಬೇಕಂತಕ್ಕಂಥ ನನ್ನ ವಿನಂತಿ ಅದ ಜಿಲ್ಲೆ.